Hi dudes, welcome back to another video. ಇವತ್ತಿನ ವಿಷಯ ಏನಪ್ಪ ಅಂದರೆ, Chaitra kundapura ಅವರು ಮತ್ತೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ವಿಷಯ ಏನಪ್ಪ ಅಂತ ಹೇಳಿದರೆ, ಸೊ ಅವ್ರದ್ದು ಒಂದು ಕೇಸ್ ಇತ್ತು, ನಿಮ್ಗೆ ಗೊತ್ತಿರುತ್ತೆ. 5 ಕೋಟಿ ಸ್ಕ್ಯಾಮ್ ಮಾಡಿ MLA seat ಕೊಡಿಸ್ತೀನಿ ಅಂತ 5 ಕೋಟಿಗೆ ಯಾರೋ ನಾಮ ಹಾಕಿದ್ರು. ಸೊ ಆ ಕೇಸ್ ನಡೀತಾ ಇದೆ. ಆ ಕೇಸ್ ಇನ್ನೂ ಮುಗ್ದಿಲ್ಲ. ಅವರು ಹೇಳ್ಕೊಂಡಿದ್ದಾರೆ, ಅವರು ಜೈಲಿಗೆಲ್ಲ ಹೋಗಿ ಬಂದಿದ್ದಾರೆ ಅಂತ. ಸೊ ಕೇಸ್ ಇನ್ನೂ ನಡೀತಾ ಐತೆ. ಸೊ ಆ ಕೇಸು ವಿಚಾರಣೆಗೋಸ್ಕರ ಅವರು ಮತ್ತೆ ಹೊರಗಡೆ ಬಂದಿದ್ದಾರೆ ಬಿಗ್ ಬಾಸ್ ಮನೆಯಿಂದ. ಎಲಿಮಿನೇಟ್ ಆಗಿ ಬಂದಿಲ್ಲ, ಕೇಸ್ ವಿಚಾರವಾಗಿ ಬಂದಿದ್ದಾರೆ. ಸೊ ಇದು ಎಷ್ಟು ಅನ್ಫೇರ್ ಅನ್ಸುತ್ತೆ ಅಂದರೆ, ಇವನ್ ಲಾಸ್ಟ್ ಟೈಮ್ ಕೂಡ ಏನೋ ಹೆಲ್ತ್ ಇಶ್ಯೂಗೋಸ್ಕರ ಬಂದಿದ್ರು. ಬಂದಾಗ ನೀವು ನೋಡಿರ್ತಾರೆ ಯಾವ ರೇಂಜಲ್ಲಿ ಇಶ್ಯೂ ಆಗಿತ್ತು. ಸೊ ಲಾಸ್ಟ್ ಟೈಮೇ ಅಷ್ಟು ಕಂಟೆಂಟ್ ಕೊಟ್ಟು ಸುದೀಪ್ ಸರ್ ಹತ್ರ ಬೈಸ್ಕೊಂಡಿದ್ರು, ಲೈಕ್ ಹೊರಗಡೆದೆಲ್ಲ ತಂದು ಒಳಗಡೆ ಹೇಳ್ತೀರಾ ಹಂಗೆ ಹಿಂಗೆ ಅಂತ. ಇನ್ನು ಈ ಸಲ ಕೇಸ್ ವಿಷಯದ ಮೇಲೆ ಬಂದಿದ್ದಾರೆ. ಇದು ನಂಗೆ ಅನ್ಫೇರ್ ಅನ್ಸುತ್ತೆ ಗುರು. ಲೈಕ್ ಹೊರಗಡೆ ಪಕ್ಕ ಇನ್ಫಾರ್ಮೇಷನ್ ಏನಾದರೂ ಬಂದೇ ಬರುತ್ತೆ, ಅದು ತಿಳ್ಕೊಂಡು ಅವ್ರ ಗೇಮ್ ಬೆಟರ್ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಆಪರ್ಚುನಿಟಿ ಚೈತ್ರ ಅವ್ರಿಗೆ. ಸೊ ಇವತ್ತು ಕೇಸ್ ಏನಿತ್ತು ಅದು ಮತ್ತೆ ಮುಂದೂಡಿದ್ದಾರೆ. ಜನವರಿ 13th ಅನ್ಸುತ್ತೆ ನೆಕ್ಸ್ಟ್ ಪೋಸ್ಟರ್ ಮಾಡಿದ್ದಾರೆ. ಇವ್ರು ಬಿಗ್ ಬಾಸ್ ಮನೇಲಿ ಫಿನಾಲೆವರೆಗೂ ಇದ್ದರು, ಮತ್ತೆ ಇನ್ನೊಂದ್ಸಲಿ ಆಚೆ ಬಂದೇ ಬರ್ತಾರೆ. ಸೊ ನನ್ನ ಪ್ರಕಾರ ಏನು ಅನ್ಸುತ್ತೆ ಅಂದರೆ, ಬಿಗ್ ಬಾಸ್ ಅವ್ರು ಪ್ರಾಬಬ್ಲಿ ಎಲಿಮಿನೇಟ್ ಮಾಡಿ ಕಳಿಸ್ಬಿಡ್ತಾರೆ ಗುರು ಅಷ್ಟರಲ್ಲಿ. ಇಲ್ಲಾಂದ್ರೆ ಇದು ಅನ್ಫೇರ್ ಆಗೋಗುತ್ತೆ. ಲೈಕ್ ಹೊರಗಡೆ ಹೇಗಿದೆ, ಯಾರಿಗೆ ಹೈಪ್ ಜಾಸ್ತಿ ಇದೆ ಎಲ್ಲ ತಿಳ್ಕೊಂಡು ಜನಕ್ಕೆ ಹೇಗೆ ಬೇಕೋ ರಿಕ್ವೈರ್ಮೆಂಟ್ ಆ ಥರ ಬಂದು ಆಡ್ಬಿಟ್ಟು ಅವ್ರು ಗೇಮ್ ಕಂಟಿನ್ಯೂ ಮಾಡ್ಕೊತಾರೆ. ಸೊ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ, ಬೇರೆ ಆಪ್ಷನ್ ಇಲ್ಲ, ಅವರು ಕೇಸ್ ಅಟೆಂಡ್ ಮಾಡಲೇಬೇಕು. ಸೊ ಒಂದು ಎಲಿಮಿನೇಟ್ ಮಾಡಿ ಕಳಿಸ್ಬಿಡ್ತಾರೆ ಅಂತ ನನಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ, ಎಷ್ಟು ಅನ್ಫೇರ್ ಇದು ಅಂತ ಕಮೆಂಟ್ ಮಾಡಿ ತಿಳಿಸಿ.